ಬೇಗ ಮುಗಿಸಿ ಪೂಜೆನ. ಎಲ್ಲ ಭಕ್ತಾದಿಗಳು ಆತುರವಾಗಿದ್ದಾರೆ. ದಯವಿಟ್ಟು ಭಕ್ತಾದಿಗಳು ಯಾರು ಪೂಜೆ ಮುಗಿದ ತನಕ ಬೇಡಿ. ಈಗ ಸ್ವಲ್ಪ ಸೈಲೆಂಟ್ ಆಗಿ ಕೇಳಿಸ್ಕೊಳ್ಳಿ. ಬ್ರಹ್ಮರಥೋತ್ಸವ ಮುಗಿದ ನಂತರ ಕಲ್ಯಾಣ ಮಂಟಪದಲ್ಲಿ ಮಾಡಿದ್ದೇವೆ.
ಐದು ನಿಮಿಷ ಆಯ್ತು.
ಎಲ್ಲ ನೀರು ಮುಚ್ಚಿಗೆ ಪಾಕ ಎಲ್ಲ ಕಲ್ಯಾಣ ಮಂಟಪವೇ ಇದೆ.
ಐದು ನಿಮಿಷ ಆಯ್ತು.
ಮಾಡಿದ್ದಾರೆ, ಕೆಲವು ಕಡೆ ಇನ್ನೂ ಮಾಡಿದ್ದಾರೆ.
ಅವ್ರ ಗೋವಿಂದ
ಏನ್ ತಿಂದೆ? ಏನವ್ವ? ಅನ್ನ ತಿಂದೆ. ಅನ್ನ ತಿಂದಾನೆ. ಹೆಂಗ್ ತಿಂದೆ? ಅಮ್ಮ ತಿಂದು.
ಸೂರ್ಬಾಳೆಹಣ್ಣು ಎಸೆದ್ಬಿಡು. ಅಲ್ಲ, ಭಕ್ತಾದಿಗಳು ಯಾರು ಸೂರ್ಬಾಳೆಹಣ್ಣು ಎಸಿಬೇಡ್ರಿ ಸ್ವಾಮಿ. ಭಕ್ತಾದಿಗಳು ಯಾರು ಸೂರ್ಬಾಳೆಹಣ್ಣು ಎಸಿಬೇಡ್ರಿ. ಇನ್ನು ಇನ್ನು ಮಠದಿಂದ ಇನ್ನು ಮಠದಿಂದ ಮಂಗಳಾರತಿ ಬರಬೇಕು. ದಯಮಾಡಿ ಯಾರು ಹೋಗಬೇಡಿ. ವಾದ್ಯದವ್ರು ಮುಂದೆ ಬನ್ನಿ, ಮಠ ತಕ್ಕೋಬೇಕು. ವಾದ್ಯ ಪೂಜೆ ಇದೆ, ಯಾರು ಎಸಿಬಾರ್ದು. ವಾದ್ಯದವ್ರು ಎಲ್ಲಿದ್ದಾರೆ? ಮಂಗಳಾರತಿ ಬಂದು ಮಹಾಮಂಗಳಾರತಿ ಆದ ನಂತರ ಸೂರ್ಬಾಳೆಹಣ್ಣು ಎಸಿರಿ. ಸೂರ್ಬಾಳೆಹಣ್ಣು ಆದ ನಂತರ ತೆಂಗಿನಕಾಯಿ ಹೊಡೀರಿ. ತೆಂಗಿನಕಾಯಿ ಒಂದೇ ಸೈಡ್ ಹೊಡೀರಿ. ದಯಮಾಡಿ ಸುತ್ತು ಹೊಡಿಬೇಡಿ.
ಇದ್ರಲ್ಲಿ ಎರಡು ಮೂರು ಅಲ್ಲ, ಇಲ್ಲಿ ಎರಡು ಮೂರು ಅಲ್ಲ ಅಂತವನ್ನ ತೆಗಿ.
ಏ, ಎಷ್ಟು ಹೊಡೆದ ನಿಮ್ಗೆ ಏನೊಂದು ಮಾನವಿಕ ದೃಷ್ಟಿನೇ ಇಲ್ಲ ನಿಮ್ಮಲ್ಲಿ. ಏ,
ಎಲ್ಲಿ ಇದು?
ಯಾಕೆ ಹೇಳ್ತಾ ಕೇಳಿಸಲ್ಲ ನಿಮ್ಗೆ? ಬರೀ ದೇವ್ರ ಮೇಲೆ ಭಕ್ತಿ ಇದ್ರೆ ಹಿಂಗೆಲ್ಲ ಕಂಡ್ರೆ ಸ್ವಲ್ಪ ಸಮಾಧಾನ ನಿಂತ್ಕೊಂಡು ಮಂಗಳಾರತಿ ಆದ್ಮೇಲೆ ಸರಿ ಬಾಳೆಹಣ್ಣು ಏನಿದೆ?
ಮಹಾಶಯರಲ್ಲಿ ವಿನಂತಿ, ದೇವರಿಗೆ ಗಾಳಿ ಗಿಡಿಗಾಯಿ ಹೊಡಿವಾಗ ಬಹಳ ಎಚ್ಚರಿಕೆಯಿಂದ ಹೊಡಿಬೇಕು. ನಿಧಾನವಾಗಿ ಒಬ್ಬರು ಒಬ್ಬರು ಮೇಲಾಕಬೇಡಿ, ಸಾವಧಾನವಾಗಿ ಹಾಕ್ಬೇಕು. ನಮ್ಮ ಯುವಕರೆಲ್ಲರೂ ಸಹಕರಿಸಬೇಕು. ಮಕ್ಕಳಲ್ಲಿ ನಿಂತ್ಕೊಂಡು ಯಾರು ಯಾರು ಹಿಡಿಗ ಹೊಡಿಬೇಡಿ. ಸೂರ್ಯಬಾಳೆಹಣ್ಣು ಆದ ನಂತರ ಹುಡುಗಿಗೆ ಯಾರು ಹೊಡಿಬೇಡಿ. ಸ್ವಾಮಿಗೆ, ಶ್ರೀ ಶ್ರೀ ಆಂಜನೇಯ ಸ್ವಾಮಿಗೆ, ಶ್ರೀ ಶ್ರೀ ನರಸಿಂಹಾಂಜನೇಯ ಸ್ವಾಮಿಗೆ, ಶ್ರೀ ಶ್ರೀ ಭವನಗಿರಿ ಸ್ವಾಮಿಗೆ, ಶ್ರೀ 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 ನರಸಿಂಹಾಂಜನೇಯ ಸ್ವಾಮಿಗೆ, ಶ್ರೀ ನರಸಿಂಹ.
ಈಗ ಭಕ್ತ ಮಹಾಶಯರಲ್ಲಿ ವಿನಂತಿ, ಅನ್ನದಾಸೋಹ ನಡೀತಾ ಇದೆ, ನೀರ್ಬಜ್ಗೆ ಪಾರ್ಕ ನಡೀತಾ ಇದೆ ಕಲ್ಯಾಣ ಮಂಟಪದಲ್ಲಿ. ದಯವಿಟ್ಟು ಇಲ್ಲಿ ನಮ್ಮ ಕುರುಕುಂಟೆ ಮಂಟಪದಲ್ಲಿ ಇದೆ, ದಯವಿಟ್ಟು ಎಲ್ಲಾ ಕಡೆ ಸ್ವೀಕರಿಸಬೇಕು ಅಂತ ಕೇಳ್ತಾ ಇದ್ದೀನಿ. ದಯವಿಟ್ಟು ಈಗ ನಮ್ಮ ನಾಟಕದ ಎಲ್ಲ ಕಲಾವಿದರು, ಸದಸ್ಯರುಗಳೆಲ್ಲ ಸ್ವಲ್ಪ ಕ್ಲೀನಿಂಗ್ ಆಗಿ ತೊಡಗಬೇಕು. ಬನ್ನಿ ದಯವಿಟ್ಟು. ಆ ಎಮರ್ಜೆನ್ಸಿ ಮೀಟಿಂಗ್, ದಯವಿಟ್ಟು ಸದಸ್ಯರೆಲ್ಲ ಇಲ್ಲಿ ಬರ್ಬೇಕು ಎಲ್ಲ. ದಯವಿಟ್ಟು ಸದಸ್ಯರು, ನಾಟಕದ ಸದಸ್ಯರು ತುರ್ತು ತುರ್ತು.